ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಲವಾರು ನ್ಯೂಸ್ಗಳಿದೆ, ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಹಾಗೆ ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಸುದ್ದಿಗಳನ್ನ ನೋಡ್ಕೊಂಡು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಸುದ್ದಿಗಳಿಗೆ ಹೋಗೋಣ. ಬಹುಶಃ ನಿಮ್ಗೆ ಈಗಾಗಲೇ ಗೊತ್ತಿರಬಹುದು, ಕತಾರ್ನ ರಾಜ ಭಾರತಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅವರ ಜೊತೆ ನರೇಂದ್ರ ಮೋದಿ ಅವರು ಡಿಸ್ಕಷನ್ ಮಾಡಿದ್ದಾರೆ. ಜೊತೆಗೆ ಹಲವು ಒಪ್ಪಂದಗಳಿಗೂ ಕೂಡ ಸಹಿ ಹಾಕಿದ್ದಾರೆ. ನೋಡಬಹುದು, India Qatar bilateral meet, issues on trade, investment and energy dominated discussion, confirms M E A. So Ministry of External Affairs ಇದನ್ನ ಕನ್ಫರ್ಮ್ ಕೂಡ ಮಾಡಿದೆ. ಟ್ರೇಡ್ ಗೆ ಸಂಬಂಧಪಟ್ಟಂತೆ, ನಮ್ಮ ಇಂಡಿಯಾದಲ್ಲಿ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಹಾಗೂ ಎನರ್ಜಿ ಡಾಮಿನೇಟೆಡ್ ಡಿಸ್ಕಷನ್. ನಿಮಗೆ ಗೊತ್ತಿದೆ, ಕತಾರ್ ಕ್ರೂಡ್ ಬಿಸ್ನೆಸ್ ಮಾಡುವಂತ ದೇಶ, ಜೊತೆಗೆ ನ್ಯಾಚುರಲ್ ಗ್ಯಾಸ್ ಬಿಸ್ನೆಸ್ ಅನ್ನು ಕೂಡ ಮಾಡುತ್ತೆ ಇಂಡಿಯಾದ ಜೊತೆ. ಹಾಗಾಗಿ ಎನರ್ಜಿ ಡಾಮಿನೇಟೆಡ್ ಡಿಸ್ಕಷನ್ಸ್ ಕೂಡ ಇಲ್ಲಿ ಆಗಿದೆ ಅನ್ನುವಂತ ಮಾತುಗಳು ಇದೆ. ಅದನ್ನ ಸ್ವತಃ Ministry of External Affairs confirm ಮಾಡಿದೆ. ಇಲ್ಲಿ ಸ್ಪೆಸಿಫಿಕಲಿ ಯಾವೆಲ್ಲ ಒಪ್ಪಂದಗಳು ಆಗಿದ್ದಾವೆ ಅನ್ನುವಂತ ಅಪ್ಡೇಟ್ ಇನ್ನು ಬಂದಿಲ್ಲ. ಬಹುಶಃ ನಾಳೆ ನಾಡಿದ್ರಲ್ಲಿ ಗೊತ್ತಾಗುತ್ತೆ ನಮಗೆ. ಒಟ್ಟಲ್ಲಿ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ಸ್ ಅಂತೂ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಎಸ್ಪೆಷಲಿ ಟ್ಯಾರಿಫ್ಗೆ ಸಂಬಂಧಪಟ್ಟಂತ news. Indian exports face uncertainty over Trump's reciprocal tariffs. ನಮ್ಮ ದೇಶದ ಎಕ್ಸ್ಪೋರ್ಟ್ಸ್ ಏನಿದೆ ಅದರಲ್ಲಿ ಅನ್ಸರ್ಟನಿಟಿ ನೋಡ್ಲಿಕ್ಕೆ ಕಾಣ್ತಾ ಇದೆ because of reciprocal tariffs. ಜೊತೆಗೆ potential losses estimated at seven billion dollar a year. ಅಂದ್ರೆ ನಮ್ಮ ದೇಶಕ್ಕೆ ಆಗುವಂತ ನಷ್ಟ ಇದು ಒಂದು ವರ್ಷಕ್ಕೆ ಏಳು ಬಿಲಿಯನ್ ಡಾಲರ್ ಆಗ್ಬೋದು ಅನ್ನುವಂತ ಎಸ್ಟಿಮೇಟ್ಸ್ ಅನ್ನ ಮಾಡ್ತಾ ಇದ್ದಾರೆ. ಇನ್ ಕೇಸ್ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಹಾಕಿದ್ರೆ, ಅಂದ್ರೆ ನಾವೆಷ್ಟೇ ಟ್ಯಾಕ್ಸ್ ಹಾಕ್ತಿವೋ ಅಥವಾ ಟ್ಯಾರಿಫ್ ಹಾಕ್ತಿವೋ ಅಷ್ಟೇ ಟ್ಯಾರಿಫ್ ಅನ್ನ ಅಮೆರಿಕ ಕೂಡ ಹಾಕ್ಲಿಕ್ಕೆ ಶುರು ಮಾಡಿದ್ರೆ ಸುಮಾರು ಏಳು ಬಿಲಿಯನ್ ಡಾಲರ್ ನಮ್ಮ ದೇಶಕ್ಕೆ ನಷ್ಟ ಆಗ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಅನ್ನ ಸಿಟಿ ರಿಸರ್ಚ್ ಅನಲಿಸ್ಟ್ ಮಾಡ್ತಾ ಇದ್ದಾರೆ, ನೋಡಬಹುದು. ಹಾಗೆ ಯಾವೆಲ್ಲ ಸೆಕ್ಟರ್ಸ್ ಗೆ ಈ ರಿಸ್ಕ್ ಇದೆ ಅಂತ ನೋಡಿದ್ರೆ, the most vulnerable are chemicals, metals and jewellery. ಈ ಮೂರು ಸೆಕ್ಟರ್ಸ್ ಜಾಸ್ತಿ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋಂತ ಎಸ್ಟಿಮೇಟ್ ಅನ್ನ ಇವರು ಮಾಡ್ತಿದ್ದಾರೆ, followed by automobiles, pharmaceuticals and food products. ಈ ಮೂರಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದ ಇಂಪ್ಯಾಕ್ಟ್ ಅಂತಂದ್ರೆ ಅದು ಆಟೋಮೊಬೈಲ್ಸ್, ಫಾರ್ಮಾ ಹಾಗೂ ಫುಡ್ ಪ್ರಾಡಕ್ಟ್ಸ್ ಗೆ ಆಗಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಸಿಟಿ ಅನಲಿಸ್ಟ್ ಕೊಡ್ತಿದ್ದಾರೆ. ಹಾಗೆ ಅಗ್ರಿಕಲ್ಚರ್ ಸೆಗ್ಮೆಂಟ್ ಅಲ್ಲೂ ಕೂಡ ಅಥವಾ ಸೆಕ್ಟರ್ ಅಲ್ಲೂ ಕೂಡ ಕೆಲವೊಂದು ಎಕ್ಸ್ಪೋರ್ಟ್ಸ್ ಅನ್ನ ಮಾಡ್ತಾ ಇದೆ India. India's farm and food exports, farm products ಇದೆ, ಫುಡ್ ಎಕ್ಸ್ಪೋರ್ಟ್ಸ್ ಅನ್ನ ಮಾಡ್ತಾ ಇದೆ. ಬಟ್ ತುಂಬಾ ಕಡಿಮೆ ಪ್ರಮಾಣದ ಎಕ್ಸ್ಪೋರ್ಟ್ಸ್ ಇದೆ ಇಲ್ಲಿ, ತುಂಬಾ ದೊಡ್ಡ ಪ್ರಮಾಣದ ಎಕ್ಸ್ಪೋರ್ಟ್ಸ್ ಏನಿಲ್ಲ, ಲೋ ವಾಲ್ಯೂಮ್ಸ್ ಇರುವಂತದ್ದು. ಬಟ್ ಸ್ಟಿಲ್ ಇಂಪ್ಯಾಕ್ಟ್ ಅಂತೂ ಆಗುತ್ತೆ ಅನ್ನುವಂತ ಎಸ್ಟಿಮೇಟ್ಸ್ ಅನ್ನ ಮಾಡ್ತಿದ್ದಾರೆ. ನಂತರ textile, leather and wood products, ಇವುಗಳಿಗೆ ರಿಸ್ಕ್ ಕಡಿಮೆ ಆಗ್ಬೋದು ಅನ್ನುವಂತ ಎಸ್ಟಿಮೇಟ್ ಅನ್ನ ಮಾಡ್ತಿದ್ದಾರೆ. Lower risk due to smaller tariff differentials or a limited share of U S India trade. ಅಂದ್ರೆ ಯು ಎಸ್ ಇಂಡಿಯಾ ಟ್ರೇಡ್ ಅಲ್ಲಿ ಎಸ್ಪೆಷಲಿ ಈ ಮೂರು ಸೆಗ್ಮೆಂಟ್ ಅಲ್ಲಿ ಆಗ್ತಿರುವಂತಹ ಟ್ರೇಡ್ ನೋಡೋದಾದ್ರೆ ಲಿಮಿಟೆಡ್ ಶೇರ್ ಇದೆ, ಅಂದ್ರೆ ಕಡಿಮೆ ಪ್ರಮಾಣದ ಶೇರ್ ಇದೆ. ಜೊತೆಗೆ ಈಗಾಗಲೇ ಸ್ಮಾಲರ್ ಡಿಫರೆನ್ಸ್ ಇದೆ ಅಷ್ಟೇ ಟ್ಯಾರಿಫ್ ವಿಚಾರದಲ್ಲಿ, ಬಿಗ್ ಡಿಫರೆನ್ಸ್ ಏನಿಲ್ಲ. ಹಾಗಾಗಿ ಇಲ್ಲಿ ಇಂಪ್ಯಾಕ್ಟ್ ಆಗುವಂತದ್ದು ಕಡಿಮೆ ಪ್ರಮಾಣದಲ್ಲಿ ಇರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇವರು ಕೊಡ್ತಿದ್ದಾರೆ. ಈ ಬದಲಾವಣೆಗಳು ಆಗ್ಬೋದು ಅನ್ನೋಂತ ಎಸ್ಟಿಮೇಷನ್ಸ್ ಅನ್ನ ಸಿಟಿ ಅವರು ಕೊಡ್ತಿದ್ದಾರೆ. ನೋಡೋಣ ಇನ್ನು ಮುಂದುವರೆದು ಯಾವೆಲ್ಲ ರೀತಿಯ ಡೇಟಾಸ್ ಬರುತ್ತೆ ಅಂತ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ವಿಚಾರಕ್ಕೆ ನಾವು ಬರೋಣ. ಎಸ್ಪೆಷಲಿ ಇನ್ವೆಸ್ಟರ್ಸ್ ಗೆ ಸಂಬಂಧಪಟ್ಟಂತೆ ಐದು ಟಿಪ್ಸ್ ಅನ್ನ ಈ ಆರ್ಟಿಕಲ್ ಅಲ್ಲಿ ಕೊಟ್ಟಿದ್ದಾರೆ. Should you focus on protecting capital or hunt for multi baggers in twenty twenty five? ಅಂದ್ರೆ twenty twenty five year challenging year ಆಗಿರ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ಸ್ ಈಗಾಗಲೇ ಇದೆ. ಕಳೆದ ಎರಡು ತಿಂಗಳು ಈ ವರ್ಷದಲ್ಲಿ ನೋಡ್ತಾ ಇದ್ವಿ ಎಷ್ಟು ಚಾಲೆಂಜಿಂಗ್ ಆಗಿದೆ ಅಂತ. ಇಂತಹ ಸಂದರ್ಭದಲ್ಲಿ ನಾವು ಕ್ಯಾಪಿಟಲ್ ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಕಡೆ ಗಮನ ಕೊಡ್ಬೇಕಾ ಅಥವಾ ಮಲ್ಟಿ ಬ್ಯಾಗರ್ಸ್ ಹುಡ್ಕೋ ಕಡೆ ಗಮನ ಕೊಡ್ಬೇಕಾ ಅನ್ನೋದ್ರ ಬಗ್ಗೆ ಇಲ್ಲಿ ಫೈವ್ ಟಿಪ್ಸ್ ಅನ್ನ ಕೊಟ್ಟಿದ್ದಾರೆ. ಅವನ್ನ ನೋಡ್ಕೊಂಡು ಹೋಗೋಣ ಒಂದೊಂದಾಗಿ. Start with flexi cap fund for core holdings. ಇದು ಎಸ್ಪೆಷಲಿ ಹೊಸಬರಿಗೆ, ಇತ್ತೀಚೆಗೆ ಮಾರ್ಕೆಟ್ಗೆ ಎಂಟರ್ ಆಗಿರೋರು ಅಥವಾ ಮಾರ್ಕೆಟ್ಗೆ ಎಂಟರ್ ಆಗ್ತಿರೋರಿಗೆ ಒಂದು ಟಿಪ್ ಅಂತಂದ್ರೆ ಫ್ಲೆಕ್ಸಿ ಕ್ಯಾಪ್ ಫಂಡ್ ಇಂದ ಶುರು ಮಾಡಿ ಅನ್ನುವಂತ ಟಿಪ್ ಅನ್ನ ಮಿಹಿರ್ ವೋರಾ ಕೊಡ್ತಿದ್ದಾರೆ. ಇಲ್ಲೇ ನೋಡಬಹುದು, a core holding should always be a flexi cap fund if you are starting for the first time. I do not think you could start with a mid cap or small cap fund, he says. Small cap, mid cap ಅಲ್ಲಿ ಶುರು ಮಾಡೋದಕ್ಕಿಂತ ಫ್ಲೆಕ್ಸಿ ಕ್ಯಾಪ್ ಅಲ್ಲಿ ಶುರು ಮಾಡೋದು ಬೆಟರ್ ಈಗಿನ ಪರಿಸ್ಥಿತಿಯಲ್ಲಿ ಅನ್ನುವಂತ ಸಜೆಷನ್ ಅನ್ನ ಮಿಹಿರ್ ವೋರಾ ಅವರು ಕೊಡ್ತಿದ್ದಾರೆ ಹೊಸಬರಿಗೆ, ಎಸ್ಪೆಷಲಿ ಈಗ ಮಾರ್ಕೆಟ್ಗೆ ಎಂಟರ್ ಆಗ್ಬೇಕು ಅಂದ್ಕೊಂಡಿರೋರಿಗೆ ಅಥವಾ ಎಂಟರ್ ಆಗ್ತಾ ಇರೋರಿಗೆ, ಆಗಿರೋರಿಗೆ. ನಂತರ patience is key for first time investors. ಇದನ್ನ ನಾವು ಯಾವಾಗ್ಲೂ ಕೂಡ ಹೇಳ್ತಾ ಇರ್ತೀವಿ. ಫಸ್ಟ್ ಟೈಮ್ ಆಗಿರ್ಲಿ ಅಥವಾ ಈಗಾಗಲೇ ಎಕ್ಸ್ಪೀರಿಯನ್ಸ್ ಇರ್ಲಿ ಮಾರ್ಕೆಟ್ ಅಲ್ಲಿ, ಎಲ್ರಿಗೂ ಕೂಡ ಪೇಷನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿಲ್ದಾಗ ಎಷ್ಟೇ ಒಳ್ಳೆ ಸ್ಟಾಕ್ ಆಗಿದ್ರು ಕೂಡ ಸ್ಟಾಕ್ಗಳು ಬೀಳ್ತವೆ. ಹಾಗಾಗಿ ಪೇಷನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಂತರ twenty twenty five a year for long term investor to stay vigilant. Long term investors careful ಆಗಿರ್ಬೇಕು, ವಿಜಿಲೆಂಟ್ ಆಗಿರ್ಬೇಕು ಅನ್ನುವಂತ ಟಿಪ್ ಅನ್ನು ಇವರು ಕೊಡ್ತಿದ್ದಾರೆ. This year is likely to be volatile, which could create a several entry points. Volatility ಇರೋದ್ರಿಂದ ಬಹುಶಃ ಒಳ್ಳೆ ಎಂಟ್ರಿ ಪಾಯಿಂಟ್ ಸಿಗಬಹುದು, ಅದನ್ನ ವಾಚ್ ಮಾಡಬೇಕಾಗುತ್ತೆ. For first time investors, this underscores the importance of staying calm and focusing on bigger picture rather than getting swayed by short term market fluctuations. Short term market fluctuations ಅನ್ನ ನೋಡಿ ಹೊಸಬರು ಭಯ ಪಡುವಂತ ಕೆಲಸವನ್ನ ಮಾಡೋದು ಖಂಡಿತ ಇಲ್ಲಿ ಲಾಸಸ್ ಆಗುವಂತ ಚಾನ್ಸಸ್ ಇರುತ್ತೆ. ಒಟ್ಟಿಗೆ ಎಂಟ್ರಿ ಪಾಯಿಂಟ್ಸ್ ಹಲವಾರು ಸಿಗಬಹುದು, ಅದರ ಬಗ್ಗೆ ಕಾಶಿಯಸ್ ಆಗಿ ಇರಬೇಕು ಅನ್ನುವಂತ ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ತಾರೆ. ನಂತರ capital protection is crucial in volatile market. ಇಲ್ಲಿ ನೋಡಬಹುದು, in twenty twenty five investors should focus more on protecting their capital, especially given the market volatility, explains. ಯಾಕೆ ಅಂತ ನಿಮಗೆ ಗೊತ್ತಿದೆ, ಮಾರ್ಕೆಟ್ ಅಲ್ಲಿ ವಾಲಟಿಲಿಟಿ ಇದ್ದಾಗ ಡೌನ್ ಫಾಲ್ ಆದ್ರೆ ತುಂಬಾ ಜನ ಪೇಷನ್ಸ್ ಅನ್ನ ಕಳ್ಕೊಳ್ತಾರೆ ಅಥವಾ ಭಯ ಪಡ್ತಾರೆ. ಹಾಗಾಗಿ ಲಾಸ್ ಅಲ್ಲಿ ಎಕ್ಸಿಟ್ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಕ್ಯಾಪಿಟಲ್ ಪ್ರೊಟೆಕ್ಷನ್ ಕಡೆ ಕೂಡ ನಾವು ಗಮನ ಕೊಡಬೇಕಾಗುತ್ತೆ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ನಾವು ಇನ್ವೆಸ್ಟ್ ಮಾಡುವಾಗ ಲಾಭವನ್ನ ಗಳಿಸೋದ್ರ ಜೊತೆಗೆ ನಮ್ಮ ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿನೇ ತುಂಬಾ ರಿಸ್ಕ್ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದನ್ನ ಕಡಿಮೆ ಮಾಡಿದ್ರೆ ಒಂದಷ್ಟು ದೊಡ್ಡ ಮಟ್ಟದ ರಿಸ್ಕ್ ಕಡಿಮೆ ಆಗುತ್ತೆ ನಮ್ಗೆ. ಎಸ್ಪೆಷಲಿ ಲಾರ್ಜ್ ಕ್ಯಾಪ್ ಕಾನ್ಸಂಟ್ರೇಷನ್ ಮಾಡೋದು ಬೆಟರ್ ಆಗ್ಬೋದು ಈ ಸಂದರ್ಭದಲ್ಲಿ. ನಂತರ focus on multi bagger opportunities with caution. ಖಂಡಿತ multi bagger opportunities bear market ಅಲ್ಲೂ ಇರುತ್ತೆ, ಬುಲ್ ಮಾರ್ಕೆಟ್ ಅಲ್ಲೂ ಇರುತ್ತೆ. ಎಂತ ಮಾರ್ಕೆಟ್ ಕಂಡೀಷನ್ ಅಲ್ಲೂ ಕೂಡ ಅಪರ್ಚುನಿಟೀಸ್ ಇದ್ದೇ ಇರುತ್ತೆ, ಬಟ್ ಅದನ್ನ ಹುಡುಕಬೇಕು. ಜೊತೆಗೆ ಎಸ್ಪೆಷಲಿ ಈ ರೀತಿಯ ಚಾಲೆಂಜಿಂಗ್ ಸನ್ನಿವೇಶದಲ್ಲಿ ನಾವು ಕಾಶಿಯಸ್ ಆಗಿರ್ಬೇಕಾಗುತ್ತೆ. ತುಂಬಾನೇ ಕೇರ್ಫುಲ್ ಆಗಿದ್ದಷ್ಟು ನಮಗೆ ಒಳ್ಳೇದು. ಈ ಐದು ಟಿಪ್ಸ್ ಅನ್ನ ಇವರು ಕೊಟ್ಟಿದ್ದಾರೆ ಇನ್ವೆಸ್ಟರ್ಸ್ಗೆ. ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು, ಸ್ಟಡಿ ಮಾಡಬಹುದು ಈ ನಿಟ್ಟಿನಲ್ಲೂ ಕೂಡ. ನಂತರ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಮೇಡ್ ಇನ್ ಇಂಡಿಯಾ ಐಫೋನ್ಸ್ have the loudest ring with F Y twenty five export set to hit rupees one point eight lakh crore. ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಟಚ್ ಮಾಡಬಹುದು ಅನ್ನುವಂತ ಮಾಹಿತಿ ಕೊಡ್ತಾ ಇದೆ ಮೇಡ್ ಇನ್ ಇಂಡಿಯಾ ಐಫೋನ್ಸ್ ಅಲ್ಲಿ. ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಇದು ಖಂಡಿತ ನಮ್ಮ ದೇಶಕ್ಕೂ ಕೂಡ ತುಂಬಾ ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನಮ್ಮ ಎಕ್ಸ್ಪೋರ್ಟ್ ಜಾಸ್ತಿ ಆಗುತ್ತೆ. ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಎಕ್ಸ್ಪೋರ್ಟ್ ಜಾಸ್ತಿ ಆದಂಗೆ. ಯಾಕಂದ್ರೆ ಮುಂಚೆ ಐಫೋನ್ ನಮ್ಮ ದೇಶದಲ್ಲಿ ತಯಾರಾಗ್ತಾ ಇರ್ಲಿಲ್ಲ. ಈಗ ನಮ್ಮ ದೇಶದಲ್ಲಿ ತಯಾರಾಗ್ತಿರೋದ್ರಿಂದ ಅಷ್ಟು ಎಕ್ಸ್ಪೋರ್ಟ್ಸ್ ಆಡ್ ಆಗುತ್ತೆ ನಮ್ಮ ಎಕ್ಸ್ಪೋರ್ಟ್ಸ್ಗೆ. ಇದು ಖಂಡಿತ ತುಂಬಾ ಒಳ್ಳೆ ಡೆವಲಪ್ಮೆಂಟ್ಸ್ಗೂ ಕೂಡ ಕಾರಣ ಆಗುತ್ತೆ. ನಮ್ಮ ಟ್ರೇಡ್ ಡೆಫಿಸಿಟ್ ಏನಿತ್ತು ಅದನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲೂ ಕೂಡ ಇದು ಅಡ್ವಾಂಟೇಜ್ ಆಗುತ್ತೆ. ನೋಡಬಹುದು, the cumulative export for the fiscal F Y twenty five is projected to reach rupees one point eight lakh crore, which is a forty percent on year rise and an astonishing six eighty percent growth since the introduction of P L I in F Y twenty one. ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿಯನ್ನ ಹೆಚ್ಚು ಮಾಡಬಹುದು ಅನ್ನುವಂಥದ್ದು. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ನಲವತ್ತು ಪರ್ಸೆಂಟ್ ರೈಸ್ ಆಗುವಂತದ್ದು. ಜೊತೆಗೆ ಪಿ ಎಲ್ ಐ ಸ್ಕೀಮ್ ಅನ್ನ ಅನೌನ್ಸ್ ಮಾಡಿದಾಗಿಂದ ಇಲ್ಲಿ ಆಗ್ತಿರುವಂತಹ ಡೆವಲಪ್ಮೆಂಟ್ಸ್ ಅಲ್ಲಿ ಸಿಕ್ಸ್ ಏಯ್ಟಿ ಪರ್ಸೆಂಟ್ ಗೇನ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಟ್ವೆಂಟಿ ಒನ್ಗೆ ಕಂಪೇರ್ ಮಾಡಿದ್ರೆ. ಒಳ್ಳೆ ಡೆವಲಪ್ಮೆಂಟ್ಸ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಈ ವಿಚಾರದಲ್ಲಿ. ನೋಡೋಣ ಎಷ್ಟರ ಮಟ್ಟಿಗೆ ಇದನ್ನ ಅಚೀವ್ ಮಾಡಕ್ಕೆ ಸಾಧ್ಯ ಆಗುತ್ತೆ ಅಂತ. ಇನ್ನು ಭಾರತ್ ಫೋರ್ಜ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ. Bharat Forge takes major step towards closing one of India's biggest defence gaps. ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಭಾರತ್ ಫೋರ್ಜ್ ಇಂದ ಇನ್ನೊಂದು ಅನೌನ್ಸ್ಮೆಂಟ್ ಬಂದಿದೆ, especially Aero India twenty twenty five ಇಂದ. ಕಂಪನಿ ಕೆಲವೊಂದು ಅನೌನ್ಸ್ಮೆಂಟ್ ಗಳನ್ನ ಮಾಡಿದೆ. Bharat Forge is pushing boundaries of India's defence and aerospace ambitions, unveiling its first fully indigenous U A V engine at Aero India twenty twenty five. So U A V ಎಂಜಿನ್ಗೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ಫುಲ್ಲಿ ಇಂಡಿಜಿನಿಯಸ್ ಅಂದ್ರೆ ಪೂರ್ತಿ ಭಾರತ್ ಫೋರ್ಜೆ ಡೆವಲಪ್ ಮಾಡಿರುವಂತದ್ದು, first fully indigenous U A V. ತುಂಬಾ ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಕಂಪನಿ ನಿಮಗೆ ಗೊತ್ತಿದೆ, expertise in forging and precision engineering ಅಲ್ಲಿ ಇರುವಂತದ್ದು. ಈಗ is looking to close one of the most significant gaps in India's defence ecosystem, jet engine technology. Jet engine ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಇದು ಬಂದಿರುವಂತದ್ದು. ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು ಭಾರತ್ ಫೋರ್ಜ್ ಇಂದ ಬಂದಿರುವಂತ ಈ ಸುದ್ದಿ. ಯಾಕೆಂದ್ರೆ ನಾವು ಈಗಲೂ ಕೂಡ ಹಲವು ಎಂಜಿನ್ಸ್ ಅನ್ನು ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ ಬೇರೆ ಬೇರೆ ದೇಶಗಳಿಂದ. ಸೊ ಸ್ವತಂತ್ರವಾಗಿ ನಾವು ಇಲ್ಲೇ ಡೆವಲಪ್ ಮಾಡಿದ್ರೆ ಅದು ತುಂಬಾನೇ ಒಳ್ಳೆ ಸುದ್ದಿ ಆಗಿರುತ್ತೆ. ಇದು ಬರೀ ಭಾರತ್ ಫೋರ್ಜ್ಗೆ ಅಷ್ಟಲ್ಲ, ನಮ್ಮ ಇಡೀ ದೇಶದ ಡಿಫೆನ್ಸ್ಗೆ ಸಂಬಂಧಪಟ್ಟಂತ ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. This achievement is a major milestone in the defense self-reliance of India in line with the government's Atmanirbhar Bharat initiative. ಇನ್ನು ಈ ರೀತಿಯ ದೊಡ್ಡ ದೊಡ್ಡ ಡೆವಲಪ್ಮೆಂಟ್ ಆಗ್ಲಿ ಅಂತಾನೆ ನಾವಂತೂ ಬಯಸೋದು. ನೋಡೋಣ. ಆಸ್ ಆಫ್ now Bharat Forge ಇಂದ ಖಂಡಿತ ಒಂದು ಒಳ್ಳೆ ಸುದ್ದಿ ಅಂತೂ ಬಂದಿದೆ. ನಂತರ ಇನ್ನೊಂದು ಸುದ್ದಿ ಕಡೆ ಬರೋದಾದ್ರೆ ಮೊರ್ಗನ್ ಸ್ಟ್ಯಾನ್ಲಿ ಅವರ ಕಡೆಯಿಂದ ಬಂದಿರುವಂತಹ ಸುದ್ದಿ ನೋಡಬಹುದು. Morgan Stanley maintains overweight on UltraTech, Ambuja Cement. ಎರಡು ಕಂಪನಿಗಳಿಗೆ ಓವರ್ ವೇಟ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ.
ಡೌನ್ ಗ್ರೇಡ್ ಮಾಡಿದ್ದಾರೆ ಎ ಸಿ ಸಿ ಅನ್ನು ಅಂಡರ್ ವೇಟ್ಗೆ. ಈ ಒಂದು ನ್ಯೂಸ್ ಕೂಡ ಇವತ್ತು ಬಂದಿದೆ. ನಂತರ ಎನ್ ಎಚ್ ಪಿ ಸಿಗೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಒಂದು ನ್ಯೂಸ್ ಬಂದಿದೆ. N H P C to add two one seven zero megawatt, commission India's largest hydro project in F Y twenty six. ಕಂಪನಿಯ ಸಿ ಎಂ ಡಿ ರಾಜ್ಕುಮಾರ್ ಚೌಧರಿ ಅವರು ಹೇಳಿರುವಂತಹ ಮಾತಿದು. ಎರಡ್ ಸಾವಿರದ ನೂರ ಎಪ್ಪತ್ತು ಮೆಗಾವ್ಯಾಟ್ ಹೈಡ್ರೋ ಪ್ರಾಜೆಕ್ಟ್ ಅನ್ನ ಎಫ್ ವೈ ಟ್ವೆಂಟಿ ಸಿಕ್ಸ್ ಅಲ್ಲಿ ಕಂಪನಿ ಕಮಿಷನ್ ಮಾಡಬಹುದು ಅನ್ನುವಂತ ಮಾತನ್ನ ಸಿ ಎಂ ಡಿ ಹೇಳಿದ್ದಾರೆ. ನೋಡಬಹುದು, ಈಗಾಗಲೇ ಈ ಪ್ರಾಜೆಕ್ಟ್ ಡಿಲೇ ಆಗಿದೆ. ಸುಬಾನ್ಸಿರಿ ಹೈಡ್ರೋ ಪವರ್ ಪ್ಲಾಂಟ್ ಅರುಣಾಚಲ್ ಪ್ರದೇಶದಲ್ಲಿ ಮೇ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ಫುಲ್ಲಿ ಕಮಿಷನ್ ಆಗುತ್ತೆ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ಬಿಗ್ ನ್ಯೂಸ್ ಅಂತ ಹೇಳ್ಬೋದು ಎನ್ ಎಚ್ ಪಿ ಸಿಗೆ ಇದು ಒನ್ಸ್ ಕಮಿಷನ್ ಆದ್ರೆ. ನಂತರ ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಇಂದ ಒಂದು ಸುದ್ದಿ ಬಂದಿದೆ. Reliance Group to enter R E manufacturing space with solar battery plants. ನೋಡಬಹುದು, Reliance Infra is entering into renewable energy equipment manufacturing space to increase its business portfolio, industry sources said. The Reliance Group company has already appointed Ivan Saha as Chief Executive Officer, Renewable Manufacturing, and Mushtaq Hussain as Chief Executive Officer, Battery Manufacturing, they said. Battery manufacturing ಗೆ ಸಂಬಂಧಪಟ್ಟಂತೆ ಹಾಗೂ ರಿನ್ಯೂವಬಲ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಸಿಇಒ ಆಯ್ಕೆ ಮಾಡಿದ ಕಂಪನಿ. ಈ ಸುದ್ದಿ ಕೂಡ ಬಂದಿದೆ ರಿಲಯನ್ಸ್ ಇನ್ಫ್ರಾ. ಇದು ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಸಂಬಂಧಪಟ್ಟಂತ ಸುದ್ದಿ ಅಲ್ಲ, ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತ ಸುದ್ದಿ ಅಥವಾ ಆರ್ ಇನ್ಫ್ರಾ ಅಂತ ಕೂಡ ಬೇಕಿದ್ರೆ ಕರಿಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.